ಸತತ ಹದಿನಾಲ್ಕು ವರ್ಷಗಳ ಕಾಲ ತಮ್ಮನ್ನು ತಾವು ಸಮಾಜಕ್ಕೆ ಅರ್ಪಿಸಿಕೊಂಡು ಹಲವಾರು ಸಮಾಜಕ್ಕೆ ಕೊಡುಗೆಗಳನ್ನು ಕೊಟ್ಟಿರುವ ಅನ್ನದಾತ ನಿಜಪ್ಪ ಹಿರೇಮನಿ ದಂಪತಿಗಳ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ಶಾಮ ಪೂಜಾರಿ ಹೇಳಿದರು. ಅವರು ಪಟ್ಟಣದ ರಾಯಲ್ ಹಾಲ್ ಸಭಾಭವನದಲ್ಲಿ ನಡೆದ ಕೃಪಾ ಆರೋಗ್ಯ ಮತ್ತು ಸಮಾಜ ಸೇವಾ ಸಂಸ್ಥೆಯಿಂದ ನಡೆದ ಉಡುಗೊರೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ವಿಶೇಷ ಮಕ್ಕಳ ಸೇವೆ ದೇವರ ಸೇವೆ ಎಂದು ತನ್ನ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಪೋಷಿಸುತ್ತಾ ಬಂದಿದ್ದು ಹಿರೇಮನಿ ದಂಪತಿಗಳ ಸೇವೆ ಇತರರಿಗೆ ಪ್ರೇರಣೆಯಾಗಲಿ ಎಂದ ಅವರು, ಈ ಸಂಸ್ಥೆಯಲ್ಲಿ ದೇವರ ಮಕ್ಕಳ ಆರೋಗ್ಯ ಪೋಷಣೆಯಾಗುತ್ತಿದೆ. ಪ್ರತಿದಿನ ನೂರಾರು ಜನರಿಗೆ ಅನ್ನದಾಸೋಹ, ಶಾಲಾ ಕಾಲೇಜುಗಳಲ್ಲಿ ಎಚ್ಐವಿ ಏಡ್ಸ್ ರೋಗದ ಜಾಗೃತಿ ಮೂಡಿಸುವುದು, ಬೀದಿ ಬದಿಗಳಲ್ಲಿ ಬಿದ್ದಿರುವ ಮಾನಸಿಕ ಅಸ್ವಸ್ಥರನ್ನು ಮನೆಗೆ ಕರೆದುಕೊಂಡು ಬಂದು ಸೂಚಿಗೊಳಿಸಿ ವೈದ್ಯಕೀಯ ಸೌಲಭ್ಯ ನೀಡಿ ಆಶ್ರಯದಲ್ಲಿ ಇಟ್ಟುಕೊಂಡು ಆತ್ಮ ಸಮಾಲೋಚನೆ ಮಾಡಿ ಪುನಃ ಅವರವರ ಮನೆಗೆ ಹೋಗುವುದಕ್ಕಾಗಿ ಉತ್ತೇಜಿಸುವುದು, ಜಾತ್ರಾ ಮಹೋತ್ಸವಗಳಲ್ಲಿ ಎಚ್ಐವಿ ಹಾಗೂ ದೇವದಾಸಿ ಪದ್ಧತಿಯ ನಿರ್ಮೂಲನೆಯ ಬಗ್ಗೆ ಜಾಗೃತಿಗೊಳಿಸುತ್ತಾ ಹಲವಾರು ಸಾಮಾಜಿಕ ಸೇವೆ ಮಾಡುತ್ತಾ ಇದ್ದರು. ಇದುವರೆಗೆ ಈ ಸಂಸ್ಥೆಗೆ ಸ್ವಂತ ಸ್ಥಳ ಹಾಗೂ ಕಟ್ಟಡ ಇಲ್ಲದೆ ಇರುವುದು ವಿಪರ್ಯಾಸವಾಗಿದೆ ಎನ್ನಬಹುದು. ಸರ್ಕಾರ ಅಥವಾ ದಾನಿಗಳು ಈ ಸಂಸ್ಥೆ ಕಡೆ ಗಮನಿಸಿದ್ದರೆ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡಲು ನಿಜಪ್ಪ ದಂಪತಿಗಳು ಅಣಿಯಾಗುತ್ತಾರೆ.
ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ನಾವು ಸಮಾಜಕ್ಕೆ ನಾವು ಏನಾದರೂ ಮಾಡ್ಬೇಕಾದ್ರೆ ಒಬ್ಬ ಹಿರೇಮಠ ಅಂತ ಒಬ್ಬರಿಗೆ ಮಾಡಿದ್ರೆ ಸಾಕು, ಸಾವಿರ ಜನರಿಗೆ ಮಾಡ್ದಂಗೆ ಆಗ್ತದೆ. ಸಾವಿರ ಜನರಿಗೆ ಮಾಡ್ದಂಗೆ ಅವ್ರು ಒಬ್ಬರಿಗೆ ನಾವು ಕೊಡ್ಬೇಕಂದ್ರೆ ನಾವು ಸುಖ ಏನ್ ಬೇಕಲ್ಲ ಅದನ್ನ ನಾವು ಕೊಟ್ಟಿವಿ ಅಂದ್ರೆ ಯಾವ್ದು ಬೇಕಲ್ಲ ಮೂಲಭೂತ ಸೌಕರ್ಯದಲ್ಲಿ ಅವರಿಗೆ ನಾವು ಕೊಟ್ಟಿದ್ದಾತಂದ್ರ ಶೈಕ್ಷಣಿಕ ಕೊಡಲಿಕ್ಕೆ ಶಕ್ತಿ ಅದ. ಸುಮ್ಮನೆ ಹತ್ತು ಹಲವಾರು ಯೋಜನೆಗಳು ಸರ್ಕಾರದಲ್ಲಿ ನನಗೆ ಗೊತ್ತು ಸರ್. ಜಿಲ್ಲಾ ಪಂಚಾಯತಲ್ಲಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಇದೆ ಸರ್. ನಾನು ಬೇಕಾದ್ರೆ ನಿಮ್ಗೆ ಪರಿಚಯ ಮಾಡಿಸಿ ನಾ ಸಿ ಎಸ್ ಐ ಬೇಕಾದ್ರೆ ನಿಮ್ಗೆ ಆರ್ಗನೈಸ್ ಮಾಡ್ಕೊಡ್ತೀನಿ ಸರ್ ಜಿಲ್ಲಾ ಪಂಚಾಯತ್.
ಈ ಸಂದರ್ಭದಲ್ಲಿ athani ಡಿವೈಎಸ್ಪಿ ಪ್ರಶಾಂತ ಮುನ್ನೋಳಿ ಮಾತನಾಡಿ, ಅಸುರಕ್ಷಿತ ಲೈಂಗಿಕತೆ, ಚುಚ್ಚು ಮದ್ದುಗಳ ಮರುಬಳಕೆ, ಸೋಂಕಿತ ಗರ್ಭಿಣಿಯರ ಮಕ್ಕಳಿಗೆ ಏಡ್ಸ್ ಬರಲು ಪ್ರಮುಖ ಕಾರಣ. ತಾವು ಸೋಂಕಿಗೆ ಒಳಗಾಗುವುದರ ಜೊತೆಗೆ ಸೋಂಕು ಹರಡಲು ಕಾರಣರಾಗುತ್ತಾರೆ ಎಂದರು.
ಸೆಕ್ಸ್ ವರ್ಕರ್ಸ್ ಇದ್ದಾರೆ, ದೇವದಾಸಿಯರಿದ್ದಾರೆ, ಕೆಲವೊಂದು ಬೈ ಬರ್ತ್ ಬರುವಂಥ ಮಕ್ಕಳು ಕೂಡ ಇದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಪೊಲೀಸ್ ಇಲಾಖೆಯ ಪಾಯಿಂಟ್ ಆಫ್ ವ್ಯೂ ನಾನು ಹೇಳೋದಾದರೆ, ದುಡ್ಡಿಗೋಸ್ಕರ ದೇಹವನ್ನು ನಾವು ಮಾರಾಟ ಮಾಡೋದು ಮೊಟ್ಟ ಮೊದಲಿಗೆ.
ಕೃಪಾ ಆರೋಗ್ಯ ಮತ್ತು ಸಮಾಜ ಸೇವಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ನಿಜಪ್ಪ ಹಿರೇಮನಿ, ಸಂಸ್ಥೆಯ ಅಧ್ಯಕ್ಷ Sangeetha Hiremani, doctor B S Kamble, doctor Sangamesh Mamadapur, ಪ್ರಾಚಾರ್ಯ ಜಗದೀಶ ಹವಾಲ್ದಾರ, ಶ್ರೀಮಂತ ಸೋನಕರ, ಗುರು ಮಿರುಜಿ, ಪ್ರಕಾಶ ಲೋಣಾರೆ, ಸಾಮಸನ್, ರಾಜೇಂದ್ರ ಐಹೊಳೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸಹಾಯ ಮಾಡಲಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಕೊರತೆ ನನಗಿದೆ. ಆ ಕೊರತೆ ಏನಂದ್ರೆ, ಇವತ್ತು ಎಷ್ಟೋ ಅನಾಥಾಶ್ರಮಗಳದಾವ, ವೃದ್ಧಾಶ್ರಮಗಳದಾವ. ಆದ್ರೆ ಯಾವ ವೃದ್ಧಾಶ್ರಮಗಳಲ್ಲಿ H I V AIDS cancer ಆದವ್ರು ಯಾರು ಇಟ್ಕೊಳ್ಳೋದಿಲ್ಲ, ಯಾವ ಆಶ್ರಮಗಳು ಇಟ್ಕೊಳ್ಳೋದಿಲ್ಲ. ಯಾಕಂದ್ರೆ.
ಬೆಡ್ ಮೇಲೆ ಬಿದ್ದಂತ್ರ ಅವ್ರನ್ನ ಯಾರು ಮುಟ್ಟೋಂಗಿಲ್ಲ. ಆದ್ರೆ ನನ್ನ ಆಸೆ, ನನ್ನ ಹೆಂಡತಿಯ ಆಸೆ, ಇವತ್ತು ನಾನು ನನ್ನ ಹೆಂಡತಿ ಇಬ್ರು ಒಂದೇ ಆಸೆ, ಇಬ್ರಿಗೆ ಒಂದೇ ಆಸೆ ಏನಂದ್ರೆ ಬೆಟ್ಟದಲ್ಲಿ ಬಿದ್ದಂತಹ ವ್ಯಕ್ತಿಗಳನ್ನ ಸಾಕುವ ಆಸೆ ಇದೆ, ಅವರ ಸಂಡಾಸ್ ಮಾಡುವಂತಹ ಸಂಡಾಸ್ ತೆಗೆಯುವ ಆಸೆ ಇದೆ. ಒಟ್ಟಾಗಿ ಆಕ್ಚುಲಿ.